ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಗುರಿ ಮೀರಿದ ಸಾಧನೆಗೈದ ಜನರ ಜೀವನಾಡಿಯಾಗಿ ಬ್ಯಾಂಕಿಂಗ್ ವಲಯದಲ್ಲಿ ಶ್ರೇಷ್ಠ ಸಹಕಾರಿ ಕ್ಷೇತ್ರ ಹೊಂದಿರುವ ಬೆಲ್ಲದ ಬಾಗೇವಾಡಿ ಕೃಷಿ ಸೇವಾ ಸಹಕಾರಿ ಬ್ಯಾಂಕಿನ 2024-25ನೇ ಸಾಲಿನಲ್ಲಿ 3.56 ಕೋಟಿ ನಿವ್ವಳ ಲಾಭ. ಪೃಥ್ವಿ ರಮೇಶ್ ಕತ್ತಿ ಮಾಹಿತಿ. ಬೆಲ್ಲದ ಬಾಗೇವಾಡಿ ಪ್ರಧಾನ ಕಚೇರಿಯಲ್ಲಿ ಆಯೋಜಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ರೈತರ ಅನುಕೂಲಕ್ಕಾಗಿ 1905ರಲ್ಲಿ ಸ್ಥಾಪನೆಗೊಂಡ ಈ ಸಂಘ ಇಂದು ಹೆಮ್ಮರವಾಗಿ 120 ವಸಂತಗಳನ್ನು ಪೂರೈಸಿ ಈ ಭಾಗದ ಬಡ ಮಧ್ಯಮ ವರ್ಗದ ಕೂಲಿ ಕಾರ್ಮಿಕರ, ಬೀದಿ ವ್ಯಾಪಾರಿಗಳ, ಸಣ್ಣ ಉದ್ದಿಮೆದಾರರು ಆರ್ಥಿಕ ಮಟ್ಟ ಸುಧಾರಿಸುವ ಸದುದ್ದೇಶದಿಂದ ಹುಟ್ಟಿಕೊಂಡಿದ್ದ ಈ ಸಂಸ್ಥೆ ರೈತರ ಮನೆ ಮನೆಗಳಲ್ಲಿ ಹೆಸರುವಾಸಿಯಾಗಿ ಸಂಘದ ಎಲ್ಲ ಸದಸ್ಯರಿಗೆ ಹೆಚ್ಚಿನ ಸೇವೆ ಒದಗಿಸಲು ವಾರದ 7 ದಿನ ಸೇವೆ ಸಲ್ಲಿಸುತ್ತಿರುವ ಏಕೈಕ ಕೃಷಿ ಸೇವಾ ಸಹಕಾರಿ ಸಂಘ ಇದಾಗಿದ್ದು, ಈ ಸಂಘದ ವಿಶೇಷತೆ ಏನೆಂದರೆ ಜಿಲ್ಲೆಯಾದ್ಯಂತ ರಸಗೊಬ್ಬರ, ಕೀಟನಾಶಕ, ಔಷಧ ಮಳಿಗೆಗಳನ್ನು ತೆರೆದು ರೈತರಿಗೆ ರಸಗೊಬ್ಬರ, ಬೀಜ ಮತ್ತು ಕೀಟನಾಶಕ ಪೂರೈಸಿ 1.78 ಕೋಟಿ ವ್ಯಾಪಾರಿ ಲಾಭಗಳಿಸಿದ್ದು, ಮಾಜಿ ಸಂಸದ ರಮೇಶ್ ಕತ್ತಿ ಅವರ ಮಾರ್ಗದರ್ಶನದಿಂದ ಈಗ ಹೆಮ್ಮರವಾಗಿ ಬೆಳೆದಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಅಧ್ಯಕ್ಷ ಶ್ರೀಕಾಂತ್ ಕೆಮಲಾಪುರೆ, ಉಪಾಧ್ಯಕ್ಷ ಮುರುಗೇಶ್ ಮಾಳಗಿ, ಬ್ಯಾಂಕಿನ ವ್ಯವಸ್ಥಾಪಕ ರೂಪ್ ಸಿಂಗ್ ಸನದಿ, ಸಹಾಯಕ ವ್ಯವಸ್ಥಾಪಕ ರವೀಂದ್ರ ಕತ್ತಿ, ಮಹಾಂತೇಶ್ ಚರಾಟೆ ಸೇರಿದಂತೆ ಎಲ್ಲ ಸಿಬ್ಬಂದಿಗಳು, ಆಡಳಿತ ಮಂಡಳಿ ನಿರ್ದೇಶಕರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, ಬೆಲ್ಲದ ಬಾಗೇವಾಡಿ.
ಕೃಷಿ ಸೇವಾ ಸಹಕಾರಿ ಸಂಘದ ಬಗ್ಗೆ ಹೇಳಬೇಕಾದ್ರೆ, ಇದು ಸುಮಾರು 120 ವರ್ಷದ ಸಂಘ. ಸನ್ 1905ರಲ್ಲಿ ಡಿಸೆಂಬರ್ 30ರಂದು ಪ್ರಾರಂಭ ಆಗಿರುವಂಥ ಸಂಘ. ಅವತ್ತಿಂದ ಇವತ್ತಿನ ಮಠ ಸುಮಾರು ನಾಲ್ಕು ಅದ ಈ ವರ್ಷ ಸುಮಾರು 4 ಕೋಟಿಯಷ್ಟ ನಾವು ಲಾಭವನ್ನು ಮಾಡಿದ್ದೀವಿ. ಅದರೊಳಗೆ ನಾವು ಏನೆಲ್ಲ ತೆಗೆದಂದ್ರೆ ಈ ಕಟ್ಟಡ ನಿಧಿ ಆಗಲಿ, ಆ ನಿಧಿಗಳನ್ನೆಲ್ಲ, ಸಹಕಾರ ನಿಧಿ ಆಗಲಿ, ಆಯೋಗ ಮಾಡಿದ ಖರ್ಚಾಗಲಿ ಎಲ್ಲ ತೆಗೆದ ಸುಮಾರು 3 ಕೋಟಿ 56 ಲಕ್ಷ ಅಷ್ಟು ಲಾಭವನ್ನು ನಮ್ಮ ಸಂಘ ಮಾಡಿದೆ. ಈ ಶ್ರೇಯಸ್ಸು ನಾ ಸಂಘದ ಸದಸ್ಯರಿಗೆ ಮೊದಲು ಕೊಡ್ಲಿಕ್ಕೆ ಹೇಳ್ತೀನಿ. ಆಮೇಲೆ ಸಂಘದ ಎಲ್ಲ ಸಿಬ್ಬಂದಿ ಕೂಡ ಈ ಶ್ರೇಯಸ್ಸನ್ನು ಅವರಿಗೆ ನಾನು ಕೊಡಲಿಕ್ಕೆ ಬಯಸ್ತೇನೆ. ನಾನು ಅನ್ನೋದನ್ನ ನಮ್ಮ ಆಡಳಿತ ಮಂಡಳಿಯವರು ಕೊಡ್ಲಿಕ್ಕೆ ಬಯಸ್ತಾರೆ.
ಮತ್ತು ನಾವು ಸುಮಾರು 11 ವರ್ಷದಿಂದ ರೈತ ಮಿತ್ರ ಅನ್ನುವಂಥ ಒಂದು ಬ್ರ್ಯಾಂಡ್ ನೇಮ್ ತಳಗ ಒಂದು ಕೀಟನಾಶಕ ಹಾಗೂ ರಸಗೊಬ್ಬರ ಅಂಗಡಿಯನ್ನು, ಮಳಿಗೆಯನ್ನು ನಾವು ತೆಗೆದಿದ್ದೀವಿ. ಸುಮಾರು ನಮ್ಮಲ್ಲಿ 5 ಕೀಟನಾಶಕಗಳು, ರಸಗೊಬ್ಬರ ಅಂಗಡಿಗಳು ಅಂದ್ರೆ ಬೇರೆ ಬೇರೆ ಊರಾಗ, ಘಟಪ್ರಭ ಒಳಗೆ ಐತಿ, ಮತ್ತು ಹುಕ್ಕೇರ್ಯಾಗ ಐತಿ, ಬಾಗೇವಾಡ್ಯಾಗ ಒಂದೈತಿ, ಆಮೇಲೆ ಕಲ್ಲೋಳ್ಯಾಗ ಒಂದೈತಿ. ಆ್ಯಂಡ್ ಇನ್ನೂ ಅಂಥವು ಮೂರ್ನಾಲ್ಕು ಇನ್ನೂ ಬೇರೆ ಬೇರೆ ಊರಾಗ ತೆಗಿಬೇಕು ಅನ್ನುವಂಥ ಪ್ಲ್ಯಾನ್ ಕೂಡ ಇದೆ. ಅದ್ರದನ ಲಾಭ ಸುಮಾರು ನಮಗೆ ಒಂದು 2 ಕೋಟಿಯಷ್ಟು, ಈ ವರ್ಷ 2 ಕೋಟಿಯಷ್ಟು ಲಾಭವಾಗಿದೆ. ಮತ್ತು ನಿಮಗೊಂದು ವಿಶೇಷವಾಗಿ ಹೇಳಕ್ಕೆ ಬಯಸ್ತೇನೆ ನಾನು, ತಮಗೆಲ್ಲ ನಮಗೆಲ್ಲ ಗೊತ್ತಿರುವ ಹಾಗೆ ಕೇಂದ್ರ ಸರ್ಕಾರ ಎಲ್ಲ PKPSಗಳನ್ನು ವಿವಿಧ ಉದ್ದೇಶ ಕೃಷಿ ಪತ್ತಿನ ಸಹಕಾರಿ ಸಂಘ ಮಾಡಬೇಕನ್ನುವಂಥ ಆದೇಶನ ಹೊರಡಿಸಿದೆ. ಆಮೇಲೆ ಅವ್ರದ್ದು ಏನು ಅಂದ್ರೆ ಅವ್ರು ಏನೇನು ಆ ಅಡಿಯಲ್ಲಿ ಏನೇನು ಮಾಡ್ಬೋದು ಅಂದ್ರೆ ಸುಮಾರು ಔಷಧ ಮಳಿಗೆಗಳನ್ನು ತೆಗಿಬೋದು, ಔಷಧ ಅಂಗಡಿಯನ್ನು ತೆಗಿಬೋದು, ಪೆಟ್ರೋಲ್ ಬಂಕ್ ತೆಗಿಬೋದು, ಸಿಲಿಂಡರ್ ಕೊಡುವಂಥ ಏಜೆನ್ಸಿ ತೆಗಿಬೋದು, ಎಲ್ಲ ಟೈಪ್ ಏನು ವ್ಯವಹಾರಗಳದಾವು ಆ ವ್ಯವಹಾರಗಳನ್ನು ಆ ವಿವಿಧ ಉದ್ದೇಶ ಸಂಘದೊಳಗೆ ನಾವು ಮಾಡ್ಕೊಳ್ಬೋದು. ಬಟ್ ನಾವೊಂದು ಹೇಳಕ್ಕೆ ಏನು ಖುಷಿ ಪಡಿಸ್ತೇನೆ ಅಂದ್ರೆ, ಅದಕ್ಕಿಂತ ಮೊದಲ ನಾವು ಈ ಸಂಘವನ್ನು ಪ್ರಾರಂಭ ಮಾಡಿದ್ವಿ.
ಆದೇಶ ಯಾವಾಗ ಮಾಡ್ತೀರಿ?
ಆದೇಶ ಒಂದು 2 ವರ್ಷದಿಂದ ಮಾಡಿದ್ದಾರೆ, ಬಟ್ ನಾವು ಚಾಲೂ ಮಾಡಿ 11 ವರ್ಷ. ಯಾಕಂದ್ರೆ ಅವಾಗಿನ ಮ್ಯಾನೇಜರು, ಅವಾಗಿನ ಆಡಳಿತ ಮಂಡಳಿಯವರು ಒಂದು ವಿಚಾರ ಮಾಡಿ, ಇಲ್ಲ ನಾವು ಬರೇ ಏನ ಬ್ಯಾಂಕಿಂಗ್ ವ್ಯವಹಾರ ಅಷ್ಟೇ ಮಾಡಿದ್ರೆ ನಡೆಯಂಗಿಲ್ಲ, ಅಥವಾ ಇತರೆ ವ್ಯವಹಾರ ಕೂಡ ನಾವು ಮಾಡಬೇಕು ಅನ್ನೋಂಥ ಒಂದು ದೃಷ್ಟಿಕೋನ ಇಟ್ಕೊಂಡು, ಮತ್ತು ಇಲ್ಲಿ ಒಂದು ಮೂರ್ನಾಲ್ಕು ಆಡಳಿತ ಮಂಡಳಿ ಸದಸ್ಯರೇನಿದಾರೋ ಅವರು ಸುಮಾರು ಒಂದು 30 ವರ್ಷ 40 ವರ್ಷದಿಂದ ನಮ್ಮ ಸಂಘದೊಳಗೆ ಡೈರೆಕ್ಟರ್ ಆಗಿ ಕೆಲಸ ಮಾಡಕತ್ತರು. ಅವರು ಕೂಡ ಒಂದು ಸಲಹೆಯನ್ನು ಕೊಟ್ಟರು, ಇಲ್ರಿ ಮೊದ್ಲು ನಾವು ಅರ್ವಿ ಸಕಟ್ ಮಾರ್ತಿದ್ವಿ ಈ ಸಂಘದೊಳಗೆ, ಆಮೇಲೆ ಜೋಳ ಮಾರ್ತಿದ್ದು, ಜೋಳ ಖರೀದಿ ಮಾಡ್ತಿದ್ದು, ಇಂಥವೆಲ್ಲ ಕಾರ್ಯಕ್ರಮ ನಡೀತಿದ್ದು. ಬಟ್ ಕ್ರಮೇಣವಾಗಿ ಸರ್ಕಾರದ ಒಂದು ಬದ್ಧತೆಯ ಪ್ರಕಾರ ಅದೇನು ತೆಗಿಬೇಕಾತು ತೆಗೆದು, ತಗೋಬೇಕಾತು ತಗೋದು ಎಲ್ಲ ಮಾಡಿದ್ರು. ಬಟ್ ಈಗ ಇಲ್ಲಿ ಇಂಥದ್ದೇನಾರು ಮಾಡ್ರಿ ಅನ್ನುವಂಥ ಒಂದು ಸಲಹೆಯನ್ನು ಅವ್ರು ಕೊಟ್ಟರು. ಮತ್ತು ನಾವು ದಿವಂಗತ ಉಮೇಶನ ಕತ್ತಿಯವರು ಕೂಡ ಕೇಳಿದ್ವಿ, ಇಲ್ಲ ನೀವು ತೆಗೀರೋ ತೆಗೀರಿ ಅಂತ ಅಂತಂದರು. ಪ್ಲಸ್ ರಮೇಶನ ಕತ್ತಿಯವರು ಕೂಡ ಕೇಳಿದ್ವಿ, ತೆಗೀರಿ ಭಾಳ ಸಂತೋಷ ಆಗುತ್ತೆ ತೆಗೀರತ್ತ ಅನ್ನೋ ಮಾತನ್ನು ಹೇಳಿದರು. ತೆಗೆದು ನಾವು. ಬಟ್ ಅದರ ಇವತ್ತು ಪ್ರತಿಫಲ ಸಂಘವು 3 ಕೋಟಿ 56 ಲಕ್ಷ ಲಾಭ ಮಾಡಬೇಕಾಯ್ತು, ಲಾಭ ಆತು. ಅದ್ರೊಳಗೆ ಬರೀ ವ್ಯಾಪಾರಿ ಲಾಭ 2 ಕೋಟಿ, 2 ಕೋಟಿ 2 ಲಕ್ಷ ವ್ಯಾಪಾರಿ ಲಾಭ ಆತು.
ಆಮೇಲೆ ಮತ್ತೊಂದು ಒಂದು ಖುಷಿ, ರಸಗೊಬ್ಬರ ಅಂದ್ರೆ ಫರ್ಟಿಲೈಸರನ್ನು 75 ವರ್ಷ ಅಂತ ನಾವು ಮಾರಾಕತ್ತೀವಿ ಈ ಸಂಘದೊಳಗೆ. ಅಂದ್ರೆ 1946ರೊಳಗೆ ನಾವು ರಸಗೊಬ್ಬರನ್ನ, ಕೀಟನಾಶಕವಾಗಿ ಇರಲಿಲ್ಲ ದೇಶದೊಳಗೆ, ರಸಗೊಬ್ಬರ ಬಂದಿತ್ತು. ರಸಗೊಬ್ಬರನ ಅವಾಗನ ನಾವು ಮಾರಾಕ ಪ್ರಾರಂಭ ಮಾಡಿದ್ವಿ. ಸುಮಾರು ಅದಕ್ಕೂ 72 ವರ್ಷ ಆಗೈತಿ. ಸೊ ಅದಕ್ಕೆ ನಮ್ಮ ಸಂಘ ಮತ್ತೊಂದು ವಿಶೇಷತೆ, ಈ ಸಂಘದ ಬಗ್ಗೆ ಮತ್ತೊಂದು ವಿಶೇಷತೆ ಏನಂದ್ರೆ, 7 ದಿನ ಈ ಸಂಘ ಓಪನ್ ಇರ್ತದೆ ರೈತರ ಸಲುವಾಗಿ. ನೀವು ಬಂದು ಡಿಪಾಸಿಟು ಮಾಡ್ಬೋದು, ನೀವು ಬಂದು ರೊಕ್ಕನೂ ತೆಗಿಬೋದು. ಬಟ್ ಇಲ್ಲಿಂದ ಟ್ರಾನ್ಸ್ಫರ್ ಏನು ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಬೇರೆ ಬ್ಯಾಂಕ್ ಬಂದಿರ್ತಾವ ಅದಕ್ಕೆ. ಬಟ್ ಈ ಬ್ಯಾಂಕ್ ಒಳಗೆ ಏನಾರ ವ್ಯವಹಾರ ಮಾಡೋದ್ರೆ ನೀವು ವ್ಯವಹಾರ ಮಾಡ್ಬೋದು. ಬರೇ ಸುಟ್ಟಿ ಇದ್ದದ್ದು, ಸರ್ಕಾರಿ ಸುಟ್ಟಿ ಇರ್ತಾವು, ಗೌರ್ಮೆಂಟ್ ಸುಟ್ಟಿ ಆದ ಅಷ್ಟೇ ದಿವಸ ಸುಟ್ಟಿ ಕೊಡ್ತೀವಿ. ಇಲ್ಲಾಂದ್ರೆ 7 ದಿವಸ ನಮ್ದು ಈ ಸಂಘ ತೆರೆದೈತಿ. ಅದು I think ಈ ದೇಶದೊಳಗೆ ಇದು ಒಂದೇ ಸಂಘ 7 ದಿವಸ ತೆಗ್ದಿದ್ರು. ಇಂಥ ಯಾವುದೂ ಸಂಘ ನಾನು ನೋಡಿಲ್ಲ ತೆಗೆದಿರೋದು. ಆಮೇಲೆ ದುಡಿಯೋ ಬಂಡವಾಳ ಸುಮಾರು 114 ಕೋಟಿ, 114 ಕೋಟಿ ಅಷ್ಟು ದುಡಿಯೋ ಬಂಡವಾಳ ಐತಿ. ಅದ್ರೊಳಗೆ ಡಿಪಾಸಿಟ್ ಅರೌಂಡ್ 66 ಕೋಟಿ ಪಾಯಿಂಟ್ 37 ಲಕ್ಷ ಐತಿ. ಸೊ ನಮ್ದು NPK ಅಂತಾರಲ್ಲ, ನಾನ್ ಪರ್ಫಾರ್ಮಿಂಗ್ ಅಸೆಟ್, ಅದು ಝೀರೋ ಐತಿ. ಅಂದ್ರೆ 100% ನಮ್ದು ವಸೂಲಾತಿ ಆಗೈತಿ, 100 ಟು 100% ವಸೂಲಾತಿ ಆಗೈತಿ. ಅದೊಂದು ಹೆಮ್ಮೆ. ಯಾಕಂದ್ರೆ ಭಾಳ ಮಂದಿ ಅಂತಾರು, ಸರ್ ನೀವು 100% ವಸೂಲಾತಿ ಮಾಡಬಾರ್ದ್ರಿ, ರೈತರಿಗೆ ನೀವು ಏನ ಟಾರ್ಚರ್ ಮಾಡಬಾರ್ದು. ಸರ್, ನಮ್ಮ ಸಂಘ ಯಾವುದೇ ರೈತರಿಗೆ ಟಾರ್ಚರು ಮಾಡಂಗಿಲ್ಲ, ಯಾವುದೇ ರೀತಿ ಹಂಗೆ ಒತ್ತಡ ಹಾಕಂಗಿಲ್ಲ. ಯಾಕಂದ್ರೆ ನಮ್ಮ ಸಂಘದೊಳಗೆ ಏನು ಸದಸ್ಯರು ಇದ್ದಾರೋ, ನಾವು ನಮ್ಮ ಸಂಘದ ಎಲ್ಲ ಆಡಳಿತ ಮಂಡಳಿ ಆಗಲಿ, ಸಿಬ್ಬಂದಿ ಆಗಲಿ, ಅದನ್ನು ರೂಢಿಯಲ್ಲಿ ಇಟ್ಬಿಟ್ಟಾರೆ. ಅಂದ್ರೆ ನಿಮ್ದು ಕರೆಕ್ಟ್ ಟೈಮ್ ಆದಾಗ ನೀವು ತುಂಬುವುದು ಮತ್ತು ತಕ್ಕೊಳ್ಳೋದು, ತುಂಬುವುದು ತಕ್ಕೊಳ್ಳೋದು, ಅದು ಕರೆಕ್ಟ್ ರೂಢಿಯಾಗಿಬಿಟ್ಟಾರು. ಅದಕ್ಕೆ ಮೋಸ್ಟ್ಲಿ ಬಾಗೇವಾಡಿಯಾಗ ನಾನು ಹೇಳಬಾರ್ದು ಈ ಮಾತ, ಬ್ಯಾಂಕ್ ಆಗಲಿ ನಮ್ಮ ಸೊಸೈಟಿ ಆಗಲಿ, ಇವೆರಡೂ ಏನೋ ಇದೇ ರೀತಿಯ ಪಾಠವನ್ನು ಹಾಕೊಂಡು ಹೋಗ್ಯಾರ. ಮತ್ತು ಸೊ ಅದಕ್ಕೆ ಭಾಳ ತುಂಬ ಖುಷಿ ಆಗುತ್ತೆ. ಮತ್ತು ನಮ್ಮ ಸಂಘದ ಏನು ಸದಸ್ಯರು ಅದಾರ, ಅವರೇ ನಮ್ಮ KMF ಅಂದ್ರೆ ನಮ್ದೇನು ಊರಾಗ KMF ಐತಿ, KMF ಏನು ಒಂದು ಸೆಂಟರ್ ಐತಿ, ಆ ಸೆಂಟರ್ಗೆ ಏನು ನಮ್ಮ ಸದಸ್ಯರು ಯಾರು ಹಾಲು ಹಾಕ್ತಾರಲ್ಲ ಅವ್ರಿಗೆ ನಾವು 1 ರೂಪಾಯಿಯನ್ನ 3 ರೂಪಾಯಿನ ಕೊಡ್ತೀವಿ. ನಮ್ಮ ಸಂಘದ ವತಿಯಿಂದ 3 ರೂಪಾಯಿ ಕೊಡ್ತೀವಿ ಸಹಾಯಧನ. ಅಂದ್ರೆ ಸರ್ಕಾರದ 5 ರೂಪಾಯಿನೂ ಈಗ ಹೆಚ್ಚಾಗಿರ್ಬೇಕು, 6 ರೂಪಾಯಿ ಆಗೈತಿ. ಅದ್ರ ಜೊತೆ ಪ್ಲಸ್ ನಾವು 3 ರೂಪಾಯಿ ಬರೇ ನಮ್ಮ ಸಂಘದ ಸದಸ್ಯರು, ಅಲ್ಲಿ ಯಾಕಂದ್ರೆ ಬೇರೆ ಊರವರು ಹಾಕ್ತಾರೆ ಹಾಲ, ಬಟ್ ಬರೇ ನಮ್ಮ ಸಂಘದ ಸದಸ್ಯರಿಗೆ ನಾವು 3 ರೂಪಾಯಿ ಸಹಾಯಧನವನ್ನು ಕೊಡ್ತೀವಿ. ವರ್ಷ ಡಿವಿಡೆಂಟ್ 25% ಕೊಡ್ತೀವಿ, 8% ರಿಬೇಟ್ ಕೊಡ್ತೀವಿ.
ಏನು ತಗೋತಾರೆ ನಮ್ಮ ಸದಸ್ಯರು, ಅದ್ರ ಮೇಲೆ ನಾವು 8% ಅವರಿಗೆ ಅವರು ಕೂಡ ಲಾಭಾಂಶ ಕೊಡ್ತೀವಿ. ಒಂದು 25% ಡಿವಿಡೆಂಡ್ ಕೊಡ್ತೀವಿ. ಏನೇನು ಈಗ ಜೀವನ್ ಇನ್ಶೂರೆನ್ಸ್ ಸ್ಕೀಮ್ಗಳದಾವು, ಅದು ಎಲ್ಲಾನು ಸಂಘದಿಂದ ಎಲ್ಲ ಸದಸ್ಯರಿಗೆ ನಾವು ಭರಣನ ಮಾಡ್ತೀವಿ. ಆಮೇಲೆ ಇನ್ನೊಂದು ಏನು ಮೂರಾಗ ಗೌರ್ಮೆಂಟ್ ಸ್ಕೀಮ್ ಅದಾವು, ಅದ್ರೊಳಗೆ ಒಂದು ಸ್ಕೀಮ್ ನಾವು ಸಂಘದಿಂದ ಭರಿಸ್ತೀವಿ. ಇನ್ನೊಂದು ಸ್ಕೀಮ್ ಹೆಂಗೆ ಅರ್ಧ ಅವ್ರ ಅರ್ಧ ನಾವು ಹಂಗೆ ಭರಿಸ್ತೀವಿ.